ನಮಸ್ಕಾರ ಸ್ನೇಹಿತರೆ, ಮೊನ್ನೆ ಅಷ್ಟೇ ನಾನು ಮಧ್ಯಪ್ರದೇಶ್ ಕೇಸ್ನ ಒಂದು ವಿಚಾರವಾಗಿ ಒಂದು ವಿಡಿಯೋ ಮಾಡಿದ್ದೆ. ಸೊ ಅದೇನು ಅಂತಂದ್ರೆ, ಸುಪ್ರೀಂ ಕೋರ್ಟ್ ಏನು ಆದೇಶವನ್ನು ಮಾಡಿದೆ, ಸೊ ಮಧ್ಯಪ್ರದೇಶದ ಮೀಸಲಾತಿ ಕೇಸ್ಗೆ ಸಂಬಂಧಪಟ್ಟಾಗೆ ಅಗೇನ್ ಕೇಸನ್ನ ಅಲ್ಲಿನ ಹೈಕೋರ್ಟ್ಗೆ ಕಳಿಸಿರುವಂಥದ್ದು. ಸೊ ಅದಕ್ಕೆ ಸಂಬಂಧಪಟ್ಟಾಗೆ ಇನ್ನಷ್ಟು ವಿವರವಾದಂಥ ಮಾಹಿತಿಯನ್ನ ನಿಮ್ಮೊಟ್ಟಿಗೆ ಹಂಚ್ಕೊಳ್ಬೇಕು. ಆ್ಯಂಡ್ ವಿಶೇಷವಾಗಿ ಈಗ ಈ ಕೇಸ್ನ ಒಂದು ತೀರ್ಪು ಏನಾದರೂ ಬಂದ್ರೆ, ಅಂದ್ರೆ ಯಾವ ರೀತಿಯಾಗಿ ಈ ಒಂದು ಪ್ರಕರಣ ತಿರುವನ್ನು ಪಡೆದುಕೊಳ್ಳುತ್ತೆ, ಸೊ ಅದು ನಮ್ಮ ರಾಜ್ಯದ ಈಗ ಮೀಸಲಾತಿ ಕೇಸ್ ಮೇಲೂ ಕೂಡ ತುಂಬಾ ಪರಿಣಾಮವನ್ನು ಬೀರುತ್ತೆ. ಹಾಗಾಗಿ ನಾವು ಇದಕ್ಕೆ ಹೆಚ್ಚು ಪ್ರಾಮುಖ್ಯತೆ ಕೊಡ್ತಾ ಇರೋದು. ಅಂಡ್ ಈ ಕೇಸು ಕೂಡ ಆಸ್ it is ನಮ್ಮಂತೆ ಇದೆ, ಬಟ್ ಇಲ್ಲಿ ನಮ್ದು SC ST reservation hike ಇರುವಂಥದ್ದು, ಅಲ್ಲಿ OBC ಇರುವಂಥದ್ದು. ಸೊ ಇದರ ಒಂದು ಮೊನ್ನೆ 19ನೇ ತಾರೀಕು ಸುಪ್ರೀಂ ಕೋರ್ಟ್ ಮಾಡಿದಂಥ ಆದೇಶ ಏನಿದೆ, ಸೊ ಆದೇಶದ ಒಂದು ಕಾಪಿ ಇದೆ ನನ್ನ ಹತ್ರ, ಆರ್ಡರ್ ಕಾಪಿ. ಸೊ ಈ ಆರ್ಡರ್ ಕಾಪಿ 14 ಪುಟಗಳ ಆದೇಶ ಪತ್ರದಲ್ಲಿರುವಂಥ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ತುಂಬಾ ಸಂಕ್ಷಿಪ್ತವಾಗಿ ತಿಳಿಸಿಬಿಡ್ತೀನಿ. ತುಂಬಾ ಜನಕ್ಕೆ ಕುತೂಹಲ ಇದೆ, ಅಂದ್ರೆ ಈಗ ಹೈಕೋರ್ಟಿಗೆ ಬಂತು ಕೇಸು, ಹೈಕೋರ್ಟಲ್ಲಿ ಯಾವ ರೀತಿ ಹಿಯರಿಂಗ್ ಆಗುತ್ತೆ, ಸೊ ಅಂಡ್ ಎಷ್ಟು ದಿನದಲ್ಲಿ ಮುಗಿಯುತ್ತೆ ಕೇಸು, ಏನೇನು ವಾದ ವಿವಾದ ಆಗ್ಬೋದು, ಈ ಒಂದು ಮೀಸಲಾತಿ ಹೆಚ್ಚಳ ಒಂದು ಎಕ್ಸೆಪ್ಟ್ ಆಗುತ್ತಾ, ಮಾನ್ಯ ಮಾಡುತ್ತಾ ಅಲ್ಲಿನ ಹೈಕೋರ್ಟ್ ಅಂತೇಳಿ ಪ್ರಶ್ನೆಗಳಿದೆ ಇರುತ್ತೆ ನಿಮ್ಮಲ್ಲಿ. ಸೊ ಆ ಎಲ್ಲ ಪ್ರಶ್ನೆಗಳಿಗೂ ಕೂಡ ಈ ಒಂದು ಆರ್ಡರ್ ಕಾಪಿ ಅಲ್ಲಿ ಏನೇನು ಸ್ಪಷ್ಟವಾಗಿ ಸುಪ್ರೀಂ ಕೋರ್ಟ್ ಮೆನ್ಷನ್ ಮಾಡಿದೆ, ಹೈಕೋರ್ಟ್ಗೆ ಏನು ಸೂಚನೆಗಳನ್ನ ಕೊಟ್ಟಿದೆ, ಅಂಡ್ ಯಾವ ರೀತಿ ಕೇಸ್ಗಳನ್ನ ಇಲ್ಲಿವರೆಗೂ ಏನೇನೆಲ್ಲ ಆಗಿದೆ ಅನ್ನೋದನ್ನೆಲ್ಲ ತಿಳಿಸ್ತೀನಿ. ನೋಡಿ, ಮೊದಲನೇದಾಗಿ ಇಲ್ಲಿ ಸ್ಪಷ್ಟವಾಗಿ ಮೊದಲನೇ ಪುಟದಲ್ಲಿ ಆರ್ಡರ್ ಮೆನ್ಷನ್ ಮಾಡಿಬಿಟ್ಟಿದ್ದಾರೆ ಅವರು ಇಂದಿರಾ ಸಹಾನಿ ಪ್ರಕರಣದ ಬಗ್ಗೆ. ಅಂದ್ರೆ ಇಲ್ಲಿ ಇಂದಿರಾ ಸಹಾನಿ ಪ್ರಕರಣ ಏನು ಅಲ್ಲಿ ಹಿಂದಿನ ಆದೇಶ ಇತ್ತು, ಅಲ್ಲಿ ಅದರವರೆಗೂ ಅದನ್ನ ಮೆನ್ಷನ್ ಮಾಡಿ ಇಲ್ಲಿ ಹೇಳಿರುವಂಥದ್ದು. 1994 ಅಲ್ಲಿ ಇವರು ಒಂದು ಆಕ್ಟ್ ಅಲ್ಲಿ ಪ್ರೊವೈಡ್ ಮಾಡ್ತಾರೆ. ಅಲ್ಲಿ 40% reservation for other backward classes ಅಂದ್ರೆ 14% ಇತ್ತು 1994 ಅಲ್ಲಿ. ಬಟ್ ಅಲ್ಲಿವರೆಗೂ ಅದೇನೋ ಸಮಸ್ಯೆ ಇರಲಿಲ್ಲ, ಅದನ್ನ ಯಾರು ಕ್ವಶನ್ ಮಾಡಿರ್ಲಿಲ್ಲ. ಬಟ್ ಅದಾದ್ಮೇಲೆ 2011-12ರಲ್ಲಿ ಒಂದು ಆಕ್ಟ್ ತರ್ತಾರೆ. ಸೊ ಆ ಆಕ್ಟ್ ಮೂಲಕ ಅಲ್ಲಿ ಮಧ್ಯಪ್ರದೇಶದಲ್ಲಿ ಒಂದು ಮೀಸಲಾತಿಯನ್ನ OBCಗೆ ಹೆಚ್ಚಳ ಮಾಡಲಾಗುತ್ತೆ. ಅದಾದ್ಮೇಲೆ ಇದನ್ನ ಕ್ವಶನ್ ಮಾಡಲಾಗುತ್ತೆ ಕೋರ್ಟ್ ಅಲ್ಲಿ. ಸೊ ಅದು ಕ್ವಶನ್ ಮಾಡಿದ ಮೇಲೆ ಅಲ್ಲಿನ ಕೋರ್ಟ್ ಅದಕ್ಕೆ ತಾತ್ಕಾಲಿಕ ತಡೆಯನ್ನ ನೀಡುತ್ತೆ. ಅದಾದ್ಮೇಲೆ ಏನೇನೆಲ್ಲ ಕೇಸ್ ನಡೀತು, ಯಾರ್ಯಾರೆಲ್ಲ ಮಧ್ಯಪ್ರದೇಶ ಮತ್ತು ಲೋಕಸೇವಾದ ನಡುವೆ, ಅದಾದ್ಮೇಲೆ ಯಾರ್ಯಾರೆಲ್ಲ ರಿಟ್ ಹಾಕೊಂಡಿದ್ರು, ಎಲ್ಲ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸೊ ಅದಾದ್ಮೇಲೆ ಇಂಪಾರ್ಟೆಂಟ್ ಆಗಿ ಇಲ್ಲಿ ಇದನ್ನ ಪ್ರಶ್ನೆ ಮಾಡಿ ಹೈಕೋರ್ಟ್ಗೆ ಹೋದ್ಮೇಲೆ ಹೈಕೋರ್ಟು ಅದಕ್ಕೆ ಸ್ಟೇಯನ್ನ ಕೊಡುತ್ತೆ, ಎಲ್ಲ ಆಗುತ್ತೆ. ಅಂಡ್ ಅಲ್ಲಿನ ಲೋಕಸೇವಾ ಆಯೋಗ, ಈಗ ಹೆಂಗೆ ನಮ್ಮದು KPSC ಇದೆ, ಸೊ ಅದೇ ರೀತಿ ಮಧ್ಯಪ್ರದೇಶ ಲೋಕಸೇವಾ ಆಯೋಗ ಏನ್ ಮಾಡುತ್ತೆ, ಹೆಚ್ಚುವರಿ ಮೀಸಲಾತಿ ಇರುವಂತ ಮೀಸಲಾತಿನ ಹೋಲ್ಡ್ ಮಾಡಿ ಏನ್ ಲೀಗಲಿ ಏನಿತ್ತೋ ಅದಕ್ಕಷ್ಟೇ ನೇಮಕಾತಿಗಳನ್ನ ಮಾಡ್ಕೊಳ್ತಾರೆ, ಉಳಿದಂತ 13% ಅನ್ನ ಹೋಲ್ಡ್ ಮಾಡ್ತಾರೆ ಅಲ್ಲಿ. ಸೊ ಅದನ್ನ ಮತ್ತೆ ಕ್ವಶನ್ ಮಾಡ್ತಾರೆ, ಯಾಕೆ ಇವ್ರು ಹೋಲ್ಡ್ ಮಾಡಿದ್ರು ಅಂತೇಳಿ. ಅಂದ್ರೆ ಈಗ ಯಾರಿಗೆ ಹೆಚ್ಚಳ ಮೀಸಲಾತಿ ಸಿಕ್ಕಿತ್ತೋ OBC ಅವರು, ಸೊ ಅವರು ಅದನ್ನ ಕ್ವಶನ್ ಮಾಡ್ತಾರೆ, ನಮ್ಗೆ ಸಿಕ್ಕಂತ ಮೀಸಲಾತಿ ಪ್ರಕಾರ ಇವ್ರು ರೆಕ್ರೂಟ್ಮೆಂಟ್ ಮಾಡ್ಬೋದಿತ್ತು, ಕೋರ್ಟ್ ಏನೋ ಅದಕ್ಕೆ ತಡೆ ಕೊಟ್ಟಿರ್ಲಿಲ್ಲ, ಬಟ್ ನೇಮಕಾತಿಗಳಿಗೇನು ತಡೆ ಇರಲಿಲ್ಲ ಅಲ್ಲಿ, ಬಟ್ ಆದ್ರೂ ಯಾಕೆ ಇವ್ರು ಪೆಂಡಿಂಗ್ ಇಟ್ರು ಅಂತೇಳಿ ಕ್ವಶನ್ ಮಾಡ್ತಾರೆ. ಸೊ ಅದು ಸುಪ್ರೀಂ ಕೋರ್ಟ್ ವರೆಗೂ ಹೋಗುತ್ತೆ. ಸುಪ್ರೀಂ ಕೋರ್ಟ್ ಅಲ್ಲಿ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ತುಂಬಾ ವಿಚಾರಣೆಗಳು ನಿಮ್ಗೆ ಗೊತ್ತಿದೆ. ಸುಪ್ರೀಂ ಕೋರ್ಟ್ ಅಲ್ಲಿ ಕೇಸಸ್ಗಳು ತುಂಬಾ ಲಿಸ್ಟ್ ಆಗಿರುತ್ತೆ. ಅಲ್ಲಿ ವಕೀಲರು ಹಾಜರಾಗುವಂಥದ್ದು ಕೂಡ ತುಂಬಾ ರೇರು. ಆಮೇಲೆ ಅಲ್ಲಿ ತೀರ್ಪುಗಳನ್ನು ಕೂಡ ನಾವು ಬೇಗ ನಿರೀಕ್ಷೆ ಮಾಡೋದಕ್ಕಾಗಲ್ಲ, ಸಮಯ ತುಂಬಾ ಹಿಡಿಯುತ್ತೆ. ಇಲ್ಲಿ ನಮ್ಮ ಅಡ್ಮಿನಿಸ್ಟ್ರೇಷನ್ ಟ್ರಿಬ್ಯುನಲ್ ಹೈಕೋರ್ಟಲ್ಲಿ ಆದ್ರೆ ಬೇಗ ನಾವು ಆದೇಶವನ್ನು ನಿರೀಕ್ಷೆ ಮಾಡ್ಬೋದು, ಬಟ್ ಸುಪ್ರೀಂ ಕೋರ್ಟಲ್ಲಿ ಹಾಗಾಗಿ ಏನಾಗುತ್ತೆ, ಸುಪ್ರೀಂ ಕೋರ್ಟಲ್ಲಿ ಈ ಕೇಸು ತುಂಬಾ ದಿನ ನಡೆಯುತ್ತೆ. ಅಂಡ್ ಅಲ್ಲಿ ವಿಚಾರಣೆಗೆ ಮೊನ್ನೆ ಅಷ್ಟೇ ನೋಡಿದ್ರೆ ಫೈನಲ್ ಹಿಯರಿಂಗಿಗೆ ಬಂದಿತ್ತು, ಬಟ್ ಪದೇ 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 ಕೇಸ್ ಕೂಡ ಪೋಸ್ಟ್ಪೋನ್ ಆಗ್ತಾನೆ ಇತ್ತು. ಸೊ ಫೈನಲಿ ಏನಾಯಿತು, ಮೊನ್ನೆ 19ನೇ ತಾರೀಕು ಸುಪ್ರೀಂ ಕೋರ್ಟ್ ಇದಕ್ಕೊಂದು ತಾರ್ಕಿಕವಾದ ಅಂತ್ಯವನ್ನ ಕೊಡಲೇಬೇಕು ಅಂತೇಳಿ ನಿರ್ಧಾರ ಮಾಡಿ ಈ ಸಂಪೂರ್ಣ ಯಾರ್ಯಾರೆಲ್ಲ ಕೇಸಸ್ ರಿಟ್ ಪಿಟಿಷನ್ ಏನೇನಿತ್ತು ಅದೆಲ್ಲವನ್ನು ಕೂಡ ಮಾನ್ಯ ಹೈಕೋರ್ಟ್ಗೆ, ಅಲ್ಲಿನ ಮಧ್ಯಪ್ರದೇಶ ರಾಜ್ಯದ ಹೈಕೋರ್ಟ್ಗೆ ನಾವು ಅದನ್ನು ಕಳಿಸ್ಕೊಡ್ತೀವಿ. ಸೊ ಹೈಕೋರ್ಟಲ್ಲಿ ಇದಕ್ಕೆ ಸಂಬಂಧಪಟ್ಟಾಗೆ ಮುಂದಿನ ವಿಚಾರಣೆ ಆಗಬೇಕು ಅಂತ ಹೇಳಿದ್ದಾರೆ. ಅಂಡ್ ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್ ಈ ಆರ್ಡರ್ ಅಲ್ಲಿ ಹೇಳಿರುವಂಥದ್ದು ಏನು ಅಂತಂದ್ರೆ, ನೀವು ನೋಡ್ಬೋದು, in the view of above the remand, ಇದರಲ್ಲಿ ಹೇಳಿರುವಂಥದ್ದು ಇದಕ್ಕೆ ಒಂದು ವಿಶೇಷ ಪೀಠವನ್ನ ರಚಿಸಬೇಕು ಅಲ್ಲಿನ ನ್ಯಾಯಾಧೀಶರು, ಅಂದ್ರೆ ಅಲ್ಲಿನ ಕೋರ್ಟು ಒಂದು ಸ್ಪೆಷಲ್ ಬೆಂಚ್ ಇದಕ್ಕೆ ಮಾಡಿ ಇದನ್ನ ಕಂಪ್ಲೀಟ್ ವಿಚಾರಣೆಯನ್ನ ವಿತಿನ, ಅಂದ್ರೆ ಇವರು ಕಳಿಸಿಕೊಟ್ಟಂತ ದಿನದಿಂದ ಕನ್ಸಿಡರ್ ಮಾಡಿ 3 ತಿಂಗಳಲ್ಲಿ ಈ ಪ್ರಕರಣವನ್ನ ಮುಗಿಸ್ಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಕೊಟ್ಟಿದೆ. ಅಂದ್ರೆ ಈಗ ತುಂಬಾ ಲೇಟ್ ಆಗುತ್ತಾ, ಅದೇನು ಇಲ್ಲ, ಈಗ ಆಲ್ರೆಡಿ ಇವರು ಕೊಟ್ಬಿಟ್ಟಿದ್ದಾರೆ. 3 ತಿಂಗಳಲ್ಲಿ ಸ್ಪೆಷಲ್ ಬೆಂಚ್ ಮಾಡಿ ಇದನ್ನ ವಿಚಾರಣೆಗೆ ತೆಗೆದುಕೊಂಡು, ಅಂಡ್ ಈವನ್ IA ಕೂಡ ಅಕ್ಸೆಪ್ಟ್ ಮಾಡ್ಬೋದು. ಯಾರಾದ್ರೂ ಇಂಪ್ಲೀಡ್ ಹಾಕೊಳ್ತಾರೆ ಅಲ್ಲಿ ಅಂತಂದ್ರೆ ಅದನ್ನು ಕೂಡ ಅಕ್ಸೆಪ್ಟ್ ಮಾಡಿ ವಿಚಾರಣೆಯನ್ನ ಮಾಡಿ ನೀವು ಸಮರ್ಪಕವಾದ ತೀರ್ಪನ್ನ ಕೊಡಬೇಕಂತ ಡೈರೆಕ್ಷನ್ ಮಾಡಿದ್ದಾರೆ. ಸೊ ಹಂಗಾದ್ರೆ ಅಲ್ಲಿನ ಈ ಒಂದು ಮೀಸಲಾತಿ ಹೆಚ್ಚಳಕ್ಕೆ ಸಂಬಂಧಪಟ್ಟಾಗೆ ಅಕ್ಸೆಪ್ಟ್ ಆಗತ್ತಾ, ನಾಳೆ ಅಲ್ಲಿನ ಹೈಕೋರ್ಟ್ ಮಾನ್ಯ ಮಾಡುತ್ತಾ ಅಂತೇಳಿ ತುಂಬಾ ಜನರ ಪ್ರಶ್ನೆ. ನೋಡಿ, ನಮ್ಮ ರಾಜ್ಯದಲ್ಲೂ ಕೂಡ ಇದೆ, ಈಗ ಕೇಸ್ ನಡೀತಾ ಇದೆ, ಈಗ ಮಾರ್ಚ್ಗೆ ಹಿಯರಿಂಗ್ ಇದೆ, ಆಯ್ತಾ. ಆದ್ರೂ ಇಲ್ಲಿ ಷರತ್ತುಬದ್ಧ ಅನುಮತಿಯೊಂದಿಗೆ, ಅಂದ್ರೆ ಅಂತಿಮ ಆದೇಶಕ್ಕೊಳಪಟ್ಟು ನೇಮಕಾತಿ ಆದೇಶಗಳನ್ನ ಕೊಡ್ತಾ ಇದ್ದಾರೆ, ಲೈಕ್ PDO, CTA, KS ಎಲ್ಲ ಮಾಡ್ತಾ ಇದ್ದಾರೆ ಈಗ. ಬಟ್ ಇದು ನಾಳೆ ಕೋರ್ಟ್ ಅಲ್ಲಿ ಯಾವ ರೀತಿ ಚಾಲೆಂಜ್ ಆಗುತ್ತೆ ಇನ್ನು ಮುಂದೆ ಅಂತ ಹೇಳಕ್ಕಾಗಲ್ಲ. ಈವನ್ ಈಗ ಮಧ್ಯಪ್ರದೇಶದಲ್ಲಿ 50% ಮಿತಿ ಮೀರೋ ಹಾಗಿಲ್ಲ, ಬೇಡ, ಇದಕ್ಕೆ ಸಂಬಂಧಪಟ್ಟ ಸಮರ್ಪಕವಾದ ದಾಖಲೆಗಳನ್ನ ಸರ್ಕಾರ, ಅಲ್ಲಿನ ರಾಜ್ಯ ಸರ್ಕಾರ ಕೊಟ್ಟಿಲ್ಲ, ಏನು ಮಾಡಿಲ್ಲ ಅಂದ್ರೆ ಕ್ಯಾನ್ಸಲ್ ಆಯ್ತು ಅಂತಂದ್ರೆ ಅದು ಆದೇಶ ಬೇರೆ ರಾಜ್ಯಗಳ ಮೇಲೆ ಕೂಡ ಪರಿಣಾಮ ಬೀರುತ್ತೆ. ಈವನ್ ಸುಪ್ರೀಂ ಕೋರ್ಟ್ ಈಗ ಮಾಡಿರುವಂತದ್ದು ಒಳ್ಳೆ ಕೆಲಸ, ಯಾಕೆಂತಂದ್ರೆ ಹೈಕೋರ್ಟ್ಗೆ ಕಳಿಸ್ಬಿಟ್ಟಿದೆ, ನೀವು ಅದೇನ್ ಮಾಡ್ತಿರೋ ವಿಚಾರಣೆಯನ್ನ ಸ್ಪಷ್ಟವಾಗಿ ಮಾಡಿಕೊಂಡು ಆದೇಶವನ್ನು ಕೊಟ್ಟುಬಿಡಿ ಅಂತ ಹೇಳಿದ್ದಾರೆ. ಈವನ್ ಈಗ ನಮ್ಮ ರಾಜ್ಯಕ್ಕೂ ಕೂಡ ಅದು ಹೆಲ್ಪ್ ಆಗುತ್ತೆ. ಯಾಕೆ ಯಾವ ಸಮಯದಲ್ಲಿ ಮಾನ್ಯವಾಗುವಂತ ಸಾಧ್ಯತೆ ಹೆಚ್ಚಿದೆ ಅಂದ್ರೆ, ಇನ್ ಕೇಸ್ ರಾಜ್ಯ ಸರ್ಕಾರ, ಅಲ್ಲಿನ ರಾಜ್ಯ ಸರ್ಕಾರ ಸರಿಯಾದ ಅಂಕಿಅಂಶಗಳನ್ನ, ಈಗ OBCಗೆ ಹೆಚ್ಚುವರಿ ಮಾಡಿದ್ರಪ್ಪ ರಿಸರ್ವೇಶನ್, ಯಾಕೆ ಮಾಡಿದ್ರಿ, ಅಲ್ಲಿನ ಸ್ಥಿತಿಗತಿ ಏನಿದೆ, ಅದರ ವರದಿ ಇದೆಯಾ, ನೀವೇನ್ ಅಧ್ಯಯನ ಮಾಡಿದ್ರಿ, ಯಾವ ಆಧಾರದ ಮೇಲೆ ಮಾಡಿದ್ರಿ ಅಂತ ಪ್ರಶ್ನೆ ಕೇಳುತ್ತೆ. ಸೊ ಆ ಎಲ್ಲ ಪ್ರಶ್ನೆಗಳಿಗೆ ಸಂಬಂಧಪಟ್ಟ ಎಲ್ಲಾ ದಾಖಲೆಗಳನ್ನ ಸಮರ್ಪಕವಾಗಿ ಕೋರ್ಟ್ಗೆ ಸಬ್ಮಿಟ್ ಮಾಡಿದ್ರೆ ಶೋರಲ್ಲಿ ಮಾಡ್ಬೋದು ಅವರು ಷರತ್ತುಬದ್ಧ ಕೊಟ್ಟು ಅದನ್ನ ಮತ್ತೆ ನಿಮ್ಗೆ ಗೊತ್ತಿದೆ ಅದು ಪ್ರೊಸೆಸ್. ಆಮೇಲೆ ನಾನು ತುಂಬಾ ಸಲ ಹೇಳಿದೀನಿ, ಪೆಂಡಿಂಗ್ ಅಲ್ಲಿ ಇರುತ್ತೆ, ರಿವ್ಯೂ ಇರುತ್ತೆ, 9th ಶೆಡ್ಯೂಲ್ಗೆ ಸೇರಿಸೋದೆಲ್ಲ ಮಾಡ್ತಾರೆ. ಇನ್ ಕೇಸ್ ಇಲ್ಲ ಅಂತಂದ್ರೆ ಸಮರ್ಪಕವಾಗಿ ಸರ್ಕಾರ ಏನೂ ಕೂಡ ಕೋರ್ಟ್ ಮುಂದೆ ಹಾಜರುಪಡಿಸಿಲ್ಲ ಅಂದ್ರೆ ಶೋರ್ ಅದಕ್ಕೆ ಆಸ್ it is 50% limit ಮಾಡ್ತಾರೆ. ನಮ್ಮ ರಾಜ್ಯದಲ್ಲೂ ಕೂಡ ಈಗ ಅಷ್ಟೇ, ಸಮರ್ಪಕವಾದ ವರದಿ, ಅದು ಯಾವ ಕಾಯ್ದೆ ಅನುಸಾರ ನೀವು ಜಾರಿ ಮಾಡಿದಿರಾ, ಆ ಕಾಯ್ದೆ ವರದಿ ಏನಿದೆ, ಅದು ಎಷ್ಟು ವರ್ಷಗಳ ಹಿಂದಿನ ವರದಿ, ಆ ವರದಿಯಲ್ಲಿ ಏನೇನೆಲ್ಲ ಮೆನ್ಷನ್ ಮಾಡಿದಿರಾ, ಸಾಮಾಜಿಕ ಸ್ಥಿತಿಗತಿಗಳು, ಆರ್ಥಿಕ ಸ್ಥಿತಿಗತಿಗಳು, ಅದನ್ನ ಮಂಡಿಸಿದಂಥವ್ರು ಯಾರು, ಏನು ಎಲ್ಲ ಕಂಪ್ಲೀಟ್ ಬೇಕು. ಇಲ್ಲ ಫ್ರೆಶ್ ರಿಪೋರ್ಟ್ ಕೇಳಿದ್ರು ಕೇಳ್ಬೋದು. ಆ ಸಮಯದಲ್ಲಿ ಸರ್ಕಾರ ಈ ತೊಂದರೆಗೆ ಸಿಕ್ಕಾಕೊಳ್ಳುತ್ತೆ. ಸೊ ಇಷ್ಟು ಮಧ್ಯಪ್ರದೇಶದ ಒಂದು case related order copy, order ಏನು ಬಂದಿದೆ ಮೊನ್ನೆ, ಸೊ ಅದರ ವಿರುದ್ಧ ಅದರ ಒಂದು ವಿಚಾರವಾಗಿ ಸಂಪೂರ್ಣ ಮಾಹಿತಿ. ನೋಡಿ, ಯಾವುದೇ ಒಂದು ಕಾನೂನಾತ್ಮಕ ವಿಷಯ ಅಂತಂದ್ರೆ ಅವುಗಳನ್ನ ನಾವು ಪೂರ್ವ ನಿರ್ಧಾರಿತವಾಗಿ ಹಿಂಗೆ ಆಗತ್ತೆ ಅಂತ ಹೇಳಕ್ಕಾಗಲ್ಲ. ಬಟ್ ಒಂದು ಪ್ರಿಡಿಕ್ಷನ್ ಮಾಡ್ಬೋದು, ಈ ಹಿಂದಿನ ಕೇಸ್ ಸ್ಟೇಟಸ್ಗಳು ಅಂದ್ರೆ ಈ ಹಿಂದಿನ ತೀರ್ಪುಗಳನ್ನ, ಲ್ಯಾಂಡ್ ಮಾರ್ಕ್ ಜಡ್ಜ್ಮೆಂಟ್ಸ್ ಇರುತ್ತೆ ಸುಪ್ರೀಂ ಕೋರ್ಟ್, ಹೈಕೋರ್ಟ್, ಅದನ್ನ ಓದ್ಕೊಂಡು ಒಂದು ಅಂದಾಜಿಗೆ ಬರ್ಬೋದು. ಅಂದ್ರೆ ಪ್ರಿಡಿಕ್ಷನ್ ಹಿಂಗ್ ಮಾಡ್ಬೋದು ಕೋರ್ಟು, ಯಾಕಂದ್ರೆ ಈ ರೀತಿ ಇದೆ ಸ್ಥಿತಿ, ವಾಸ್ತವ ಸ್ಥಿತಿಗತಿಗಳು ಅಂತ ತಿಳ್ಕೊಬೋದೇ ಹೊರತು 100% ಹಿಂಗೆ ಆಗತ್ತೆ ಅಂತ ಯಾರಿಗೂ ಅದು ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ನ್ಯಾಯಾಲಯದಲ್ಲಿ ಒಂದೊಂದು ವಿಚಾರಣೆಗೂ ಕೂಡ ಒಂದೊಂದು ತಿರುವುಗಳು ಸಿಕ್ಕುತ್ತಾ ಹೋಗುತ್ತೆ. ಅಲ್ಲಿನ ವಿಚಾರಣೆಗಳು ಮತ್ತು ಸರ್ಕಾರ ಸಲ್ಲಿಸುವಂತ ದಾಖಲೆಗಳು ಎಲ್ಲವನ್ನ ನೋಡಿದಾಗ ಸೊ ಒಟ್ಟಾರೆ ಇಷ್ಟಿದೆ. ನೇಮಕಾತಿಗಳ ಮೇಲಂತೂ ಇದು ನೇರ ಪರಿಣಾಮ ಬೀರದೇ ಇದ್ರೂ ಕೂಡ ಇಂಡೈರೆಕ್ಟ್ ಎಫೆಕ್ಟ್ ಇದ್ದೇ ಇರುತ್ತೆ. ಹೆಂಗೆ ಅಂದ್ರೆ ಈಗ ನಮ್ದು ನೋಡಿ 56 ಎಫೆಕ್ಟ್ ಇದೆ, ಬಟ್ ಆದ್ರೂ ಅಂತಿಮ ತೀರ್ಪಿಗೆ ಒಳಪಟ್ಟಂತ ಆದೇಶ ಪ್ರತಿಗಳನ್ನ ಕೊಟ್ಟು ಕೆಲಸಕ್ಕೆ ಜಾಯಿನ್ ಮಾಡಿಸ್ಕೊಳ್ತಾ ಇದ್ದಾರೆ. ನಾಳೆ ಅದು ಕೋರ್ಟಲ್ಲಿ ಕ್ಯಾನ್ಸಲ್ ಆದ್ರೆ ಆಗ ಸಮಸ್ಯೆ ಸೃಷ್ಟಿಯಾಗುತ್ತೆ. ಹಾಗಾಗಿ ಇನ್ ಬೆಟರ್ ನಮ್ಮ ರಾಜ್ಯದ್ದು ಕೂಡ ನೇಮಕಾತಿ ಪ್ರಕ್ರಿಯೆಗಳನ್ನ ಈ ಒಂದು ಕಾನೂನು ತೊಡಕನ್ನ ಬಗೆಹರಿಸಿ ಕೊಂಡೇ ಮಾಡೋದಂದ್ರೆ ಕೋರ್ಟ್ ಏನ್ ಈಗ ನೆಕ್ಸ್ಟ್ ಹಿಯರಿಂಗ್ ಅಲ್ಲಿ ಏನ್ ಕೊಡುತ್ತೆ ಆದೇಶ ಅನ್ನೋದ್ರ ಮೇಲೇನೆ ನೇಮಕಾತಿಗಳನ್ನ ಶುರು ಮಾಡಿದ್ರೆ it's better, ಎಲ್ಲರಿಗೂ ಕೂಡ ಆರಾಮಾಗಿರುತ್ತೆ. ಇಲ್ಲ ಮತ್ತೆ ಅದೊಂದು ಸಮಸ್ಯೆ, ನಾವು ಸೆಲೆಕ್ಟ್ ಆಗಿದ್ದೀವಿ ಏನಾಗುತ್ತೆ. ಈಗ ನೋಡಿ PDO aspirants ತುಂಬಾ ಜನ ಕೇಳ್ತಾ ಇರ್ತಾರೆ, ನಾವು ಆಲ್ರೆಡಿ ಪರೀಕ್ಷೆ ಬರೆದು ಆಯ್ಕೆ ಪಟ್ಟಿಯಲ್ಲಿ ಆಯ್ಕೆ ಆಗ್ಬಿಟ್ಟಿದೀವಿ, ಏನ್ ಮಾಡೋದು ಈಗ ನಾಳೆ ಏನಾದರೂ ಕೋರ್ಟ್ ಇದು ಮಾಡಿದ್ರೆ ಅಂತ. ಸೊ ಅದಕ್ಕೆ ಕಾನೂನಾತ್ಮಕವಾಗಿ ಇರುವ ವಿಷಯವನ್ನ, ವಾಸ್ತವ ಸ್ಥಿತಿಗತಿಗಳನ್ನ ಸ್ಪಷ್ಟವಾಗಿ ತಿಳಿಸಿದ್ದೀನಿ. ಸೊ ಯಾರಿಗಿನ್ನೂ ಇದ್ರ ಬಗ್ಗೆ ಕ್ಲಾರಿಫಿಕೇಶನ್ ಬೇಕು ಕಮೆಂಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದ.